Hello everyone, welcome back to Preethi's Prapancha. ಅಣ್ಣನ ಮದುವೆಯ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಪಾರ್ಟ್ 1 ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಪಾರ್ಟ್ 1 ವ್ಲಾಗ್ನ ನೋಡಿಲ್ಲ, ಆ ವ್ಲಾಗ್ನ ನೋಡಿ ನೆಕ್ಸ್ಟ್ ಈ ವ್ಲಾಗ್ನ ಕಂಟಿನ್ಯೂ ಮಾಡಿ. ವ್ಲಾಗ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫೋಟೋದಲ್ಲಿ ಇವರು ಮತ್ತು ನಾನು, ಕರ್ಣ ಹಾಗೆ ಇಬ್ಬರು ಅಣ್ಣಂದಿರು, ಅತ್ತಿಗೆದಿರು ಹಾಗೆ ಅಣ್ಣನ ಮಕ್ಕಳು ನಿಂತಿದ್ದೀವಿ ಫೋಟೋಗೆ. ಮದುವೆನ ದೇವಸ್ಥಾನದಲ್ಲಿ ಮಾಡ್ತಾ ಇರೋದ್ರಿಂದ ದೇವಸ್ಥಾನದಲ್ಲಿ ಜಾಸ್ತಿ ಏನು ಶಾಸ್ತ್ರಗಳು ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲೇ ಮನೆ ಹತ್ರನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನ ಹುಡುಗಿ ಮನೆ ಹತ್ರನೇ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಶಾಸ್ತ್ರಗಳನ್ನು ಮನೆ ಹತ್ರನೇ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲೇ ಮಾಡ್ತಿದ್ದಾರೆ. ಇವಾಗ ಫಸ್ಟು ಗಂಗೆ ಪೂಜೆ ಮಾಡಿಬಿಟ್ಟು ದೇವ್ರನ್ನ ಮನೆಗೆ ತಗೊಂಡು ಹೋಗೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಅಲ್ಲಿ ಆಚೆಗೆಲ್ಲ ಬಾ ಊಟ ತಕೋ. ಫೋಟೋ ಹಿಡಿತಾರೆ ಸೀರೆ
ಕಾಯಿ ತಗೊಂಡ್ರೆ ಇನ್ನೊಂದ ಚಚ್ಚಿಕೆ.
ಮಂಜು ಕರಿ.
ಈ ಕಡೆಗೆ ಬಾ, ಹಿಂಗ್ ಬನ್ನಿ,
ಏ ಮಂಜು,
ಬಾ, ಬಟ್ಟೆ ಬದಲಾಯಿಸ್ಬಿಟ್ಟು
ಈ ಕಡೆಗೆ ನೋಡಿ.
ಅವ್ನ್ ಕರಿ.
ಶಾರ್ಟೇಜ್ ಆಯ್ತಾ?
ಸಿಂಡಿಗಳು ಟವಲ್ಗಳು ತಕೊ ಬರೋಗ್ರಿ.
ಸಾಕಾ?
ಏನ್ ಹೂವು ನಾವು ಹೂವು ಮಾಡಿ ಯಾರನ್ನ ತಗೊಂಡು
ಈ ಕಡೆಗೆ ಬನ್ನಿ ಅತ್ತೆ ಒಂಚೂರು.
ದೇವಸ್ಥಾನ ಕೊಡ್ಬೇಕಲ್ಲ. ಫಸ್ಟು ಒಂದು ಪೂಜೆ ಮಾಡು, ಫಸ್ಟು ಒಂದು ಪೂಜೆ ಮಾಡು.
ಬೆಂಕಿಪಟ್ಟಣ
ಅದಕ್ಕೆ ಹಾಕಿದ್ನಲ್ಲ.
ಅದ ಬೆಂಕಿಪಟ್ಟಣ ಕೊಡಿಲ್ಲ.
ಕೊಟ್ಟದೆ ಕೊಟ್ಟದೆ.
ಕೊಟ್ಟೆ, ಅಲ್ಲೊಂದು ಕೊಟ್ಟೆ, ಅದು ಇಲ್ಲ.
ಕೊಟ್ಟೆ ಕ್ಲಾಸ್ ಕಂಡಕ್ಟ್ ಲಿಸ್ಟ್ ಕೊಡ್ಬೇಕು ನೀವು. ಅವ್ರು ಮರ್ತಂದು ಎಲ್ಲಾರ ಕೊಡ್ತಾರೆ.
ಎಲೆ ಅಡಿಕೆ ಮಾಡಕ್ರವ ದೇವ್ರ. ಅಲ್ಲಿ ಕಳಶಗಳನ್ನ ಪೂಜೆ ಮಾಡ್ತಾ ಇದ್ರಲ್ವ, ಹಾಗಾಗಿ ಯಾರು ಹೊತ್ಕೊಳ್ಳೋದು ಅಂತ ಕೇಳಬೇಕಿದ್ರೆ ನನಗೆ ಹೇಳ್ತಾಯಿದ್ರು, ನೀನು ನಮ್ಮ ಮನೆ ಮಗಳು, ನೀನು ಹೊತ್ಕೊಬೇಕು ಕಣವ ಅಂತ.
ವಿಡಿಯೋ ಮಾಡಿ. ಮನೆ ಮಗಳು ಕಣವ, ನೀನು ಹೊತ್ಕೋಬೇಕು.
ನೀನು ಕೆಳಗಿಲ್ಗಡೆ ತೋರಿಸ್ಬಿಟ್ರೆ ಬಾರಿಸ್ಬಿಡ್ತೀನಿ, ನನ್ನ ತೋರಿಸ್ಬೇಕು. ಕೆಳಗಡೆ ತೋರಿಸ್ತಾಳೆ, ನನ್ನ ತೋರಿಸಲ್ಲ.
ಬೆಂಕಿ ಬಣ್ಣ.
ಪ್ರೀತಿಕಾ ಇವಾಗ ಪೂಜೆ ಮಾಡ್ತಾರೆ.
ಅಲ್ಲಿ ಹೋಗೋಕೆಲ್ಲ ಜಾಗ ಸರಿಯಾಗೈತೆ.
ಕಳಸ ಹೊರ್ಸೋಕೆ ಯಾರು ಯಾವ್ದಾರು ಒಂದು ಕಳಸ ಹೊರಿಸ್ತಾರೆ. ಅವ್ರ ಮನೆ ಮಕ್ಕಳಲ್ವ, ಅದಕ್ಕೆ ಅವ್ರಿಗೊಂದು ಕಳಸ ಹೊರಿಸ್ತಾರೆ.
ಎತ್ಕೊಡ ಮಂಜು ನಿನಗೆ. ಎಲ್ಲಿ? ಯಾವ್ದು? ಕೊಡಿ, ನಾನು ಹಾಕ್ಕೊಡ್ತೀನಿ.
ಮೂರು ಜನ ರೀ.
ಕಳ್ಸ ಇಟ್ಕೊಂಡು ಹೋಗ್ತೀನಿ.
ಅಕ್ಕ ನೋಡಕ್ಕ.
ಬಿಂದಿಗೆ ಎತ್ಕೊಡಂಗೆ.
ಅಲ್ಲಿ. ಇವಾಗ ಕಳಶ ಹೊರ್ತಿರೋರ್ ಕಾಲಿಗೆಲ್ಲ ಅರ್ಶಿನ ಮತ್ತು ಕುಂಕುಮ ಹಚ್ಚುತ್ತಾ ಇದ್ದಾರೆ.
ಮಾಡು ಎಲ್ಲ ಹೆಂಗೆ ಮಾಡ್ತಾರೆ? ಫುಲ್ ಫುಲ್ ಬರಲಿ. ಅವಳು ಒಬ್ಳನ್ನೇ ತೆಗಿಬಿಡ, ಎಲ್ಲರೂ ತೆಗಿ, ಆದರೆ ಮುಖ ಕಾಣಲಿ.
ಬ್ರೈಟ್ನೆಸ್ ಕೂಡ ಇದೆಯಲ್ಲ.
ಎಲ್ಲರೂ ಮಕ್ಕಳು ಕೊಟ್ಟು ಕಾಪಾಡಬೇಕು, ಬರ್ಬೇಕು ಮುಂದಕ್ಕೆ ಹಂಗೆ ಸೇರ್ಬೇಕು. ಏನ್ ಕಮ್ಮಿ ಆಗಿದೆ ದೇವ್ರು?
ಅವರು ಮುಂದೆ ಹೋಯ್ತು. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಎಲ್ಲರೂ
ಬೇಡ ಬೇಡ, ಅಲ್ಲಿ ಹಿಡ್ಕ ಹಂಗ ಹೊಂಟೈತದ ನೀನು ನಮಗೆ.
ದೇವರೆಲ್ಲನೂ ಮನೆಗೆ ತಂದು ಇಟ್ಟಾದ್ಮೇಲೆ ಇವಾಗ ನಾವು ಟಿಫನ್ ಮಾಡೋದಕ್ಕೆ ಅಂತ ಬಂದ್ವಿ. ಎಲ್ರದ್ದು ಆಲ್ರೆಡಿ ಆಗಿದೆ, ನಾವು ಮಾಡಿರಲಿಲ್ಲ.
ಈ ಕಡೆ ಬಾರೋ.
ಊಟಕ್ಕೆಲ್ಲ ಕೇಟ್ರಿಂಗ್ ಕೊಟ್ಟಿದ್ರು, ಹಾಗಾಗಿ ಫಸ್ಟ್ ಚಿತ್ರಾನ್ನ ಕೊಟ್ಟು ಕಳಿಸಿದ್ರು ಟಿಫನಿಗೆ. ಚಿತ್ರಾನ್ನ ಖಾಲಿ ಆಯಿತು ಅಂತ ನೆಕ್ಸ್ಟ್ ವೆಜಿಟೇಬಲ್ ಪಲಾವ್ ಕೊಟ್ಟು ಕಳಿಸಿದ್ದಾರೆ. ಅದಕ್ಕೆ ಇವರಿಬ್ರು ಪಲಾವ್ನ ಹಾಕೊಳ್ತಾ ಇದ್ದಾರೆ. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ ಇವರಿಬ್ರು ಟಿಫನ್ ಮಾಡಿಲ್ಲ ಅಂತ.
ಹಾಂ, ನಂಗೆ ಬೇಡಿ. ಬಾವ ಬೊಮ್ಮ ಇದೆ, ಇಬ್ಬರು ಸೆಕೆಂಡ್ ರೌಂಡ್ ತಿಂತಿದ್ದಾರೆ. ಫಸ್ಟ್ ರೌಂಡಲ್ಲಿ ಚಿತ್ರಾನ್ನ ತಿಂದರು, ಸೆಕೆಂಡ್ ರೌಂಡು ಇಬ್ರು ಮಾಡಿಲ್ಲ ಪಾಪ.
ಅಲ್ಲಿ ಚಟ್ನಿ ಎಲ್ಲ ಚಟ್ನಿ.
ಅದೇ ಹಣ್ಣು ತರಕ್ ಹೋಗಿದ್ರಲ್ಲ ಇವರು, ಬಾಬಾ ಬೊಮ್ಮ ಇದೆ, ಇಬ್ರು ಹಣ್ಣು ತರಕ್ ಹೋಗಿದ್ರು, ನಾಷ್ಟ ಮಾಡಿಲ್ಲ. ಓ, ಈಗ ಪಾಪ ಈಗ ತಗೊಬಂದ್ರು, ಇವಾಗ ತಗೊಬಂದಿರು.
ಯಾರ್ಗ?
ಇನ್ ನೋಡಿದ್ರಲ್ಲ ಹೆಂಗ್ ಹೆಂಗ್
ನಮಗೂ ಅರ್ಕಲೆ ತಡ, ನಾನು ಸರಿ
ಹೋಗಿ. ಅದೇ.
ಪಾಪ ಈಗಲೂ ಕರಿಬೇಕಾಯ್ತದೆ.
ಇಲ್ಲಿ ನೋಡಿ ಕಳ್ರು.
ಯೂಟ್ಯೂಬ್ ಮಾತ್ರ ಹಾಕ್ಬೇಡ.
ಹಾಕ್ತೀನಿ.
ಏಯ್ ಯಾಕಲೆ ತಗಲೆ ತಿನ್ನು ಹೆಂಗಿದ್ರು ಅವಳು ತಿಂದಿಲ್ವ ಕಡಕ ತಿನ್ಸ್ಗಳಿಲ್ವಾ ಕೇಳು.
ಒಂದ್ ತುತ್ತು, ನಾನು ಒಂದೇ ತುತ್ತು ತಿನ್ಸ್ಕೊಂಡಿದ್ದು.
ಆಗ್ಲಿ ಎಷ್ಟಾಗ್ಲಿ ತಿಂದೆ ತಾನೇ.
ಇದು ಚಾರು, ತಿರ್ಗಿ ಕಡೆ ಹಾಯ್ ಮಾಡು. ಹಾಯ್ ಕರ್ಣವ್ರೆ, ನೀವು ತಿನ್ನಲ್ವಾ?
ಯಾಕ ಬಂದು ಮುಟ್ಬಾರ್ದವನನ್ನ.
ಫೋನ್ ಗಿನ್ಗೇನೋ, ಫೋನ್ ಗಿನ್ ಇಸ್ಕೊಳಕ್ಕೇನೋ.
ಹಾ, ಫೋನ್ ನನ್ಗೆ ಗೊತ್ತಿಲ್ವಲ್ಲ ಎಲ್ಲದೆ ಅಂತ.
ಹೇಳುವ. ಅವ್ರ ಮಾವ ಬತ್ತಿದಾಗೆ ನಾಚ್ಕೊಂಡು ಹೊಟ್ಟೋಗ್ಬಿಟ್ಲು ಅವ್ರ ಮಾವ.
ಹೇಳು, ಅವ್ರಿದ್ರು ಸಿಕ್ಕಿದ ಹೇಳು.
ಹೇಳವ ಅವ, ಆ ಕಡೆ ತಿರುಗಿ ನೋಡ್ಬೇಡ, ಇಲ್ಲಿ ನೋಡಿಲ್ಲಿ. ಆ ಕಡೆ ಅತ್ತೆಗೆ ಹೇಳು
ನನಗೆ ಹೇಳು ಬೇಗ.
ಇಟ್ಕೋದು ಇಟ್ಕೊಂಡು ಹೇಳು.
ನೀನು. ಆ ಕಡೆಗೆ ಮಾವನ್ ತಿರುಗಿ ನೋಡ್ಬೇಡ, ಅತ್ತೆಗೆ ಹೇಳು ನೀನು. ಇಲ್ಲಿ ಹಿಡ್ಕೊ ಹಿಂಗ್.
ಏ, ನನ್ನ ನೋಡ್ಕೊಂಡು ಹೇಳು ಮಕ್ಳೇ ನೀನು.
ನನ್ ಕಡೆ ತಿರ್ಕೊಂಡು ಹಿಂಗ್ ಹಿಡ್ಕೊ ಹಿಂಗೆ.
ಏ ಮೈಕ್ ಅದು ಮೈಕ್ ಇಟ್ಕೋಬೇಕು, ಕೈಲೇ ಹಿಡ್ಕೊ ಸಿಕ್ಕಿಲ್ಲ ಹೋಗ್ಲಿಕ್ಕೆ.
ಮೈಕು ಹಿಂಗ್ ಹಿಡ್ಕೊ ಇಲ್ಲಿ, ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ ಹಿಂಗೆ.
ಹೇಳ ಕಡೆಗೆ ನಿಮ್ಮ ಅತ್ತೆ ಕಡೆಗೆ ನೋಡ್ಕೊಂಡು.
ಹೇಳೀಗ.
ಸ್ವಲ್ಪ
ಸಾಕು.
ನಿಮ್ಗೆ.
ತಿರ್ಗಾ ಹಾಕೊಂಡ್ರೆ ಆಯ್ತು ಮಾಡ್ಬಿಡ್ತಾರೆ ಇವ್ರು. ಕ್ವಾಲಿಟಿ ಸುಮ್ಮನೆ ಕಾಯ್ತವ್ರೆ.
ಇವಾಗ ಇಲ್ಲಿ ಹುಡುಗಿ ಮನೆ ಹತ್ರದಿಂದ ದೇವಸ್ಥಾನದ ಹತ್ರ ಹೊರಡ್ಬೇಕು. ಇವಾಗ ತಿಂಡಿ ಎಲ್ಲ ಮಾಡಾಯ್ತು, ಇಲ್ಲಿ ಪೂಜೆ ಮಾಡ್ತಾರಲ್ವ, ಅದೆಲ್ಲ ಮುಗೀತು. ಇವಾಗ ಇರೇ ನಿನ್ ಕಡೆ.
ತಿರ್ಗಾ ಬರೀಕಿಲ್ವ ಊಟ ಮಾಡಕ್ಕೆ?
ಇವಾಗ ಇಲ್ಲಿ ಪೂಜೆ ಮಾಡೋಂಥದ್ದೆಲ್ಲ ಆಯ್ತು, ತಿಂಡಿನೂ ಆಯ್ತು. ಇವಾಗ ದೇವಸ್ಥಾನದ ಹತ್ರ ಹೊರಡ್ತಾ ಇದೀವಿ ಹುಡುಗಿ ಮನೆ ಹತ್ರದಿಂದ. ಬನ್ನಿ ಹೋಗೋಣ. ನೋಡಿ ಗಿಡ ಐತೆ ಇಲ್ಲಿ. ಫೋಟೋಶೂಟ್, ಒಂದ್ ರೌಂಡ್ ಫೋಟೋಶೂಟ್ ನಡೀತದೆ.
ಎಲ್ಲ ಒಂದ್ ಕಡೆ ಎಲ್ಲ ಮಡ್ಕೋಬೇಡಿ.
ಅವರೆಲ್ಲ ಬ್ಯಾಗ್ಸ್ಗಳೆಲ್ಲ ತಗೊಳಕ್ ಹೋಗಿದ್ರು.
ಫೋನ್ ಕೊಡ್ತಾ, ಫೋನ್ ಕೊಡ್ತಾ.
ಇವಾಗ ಇದೆಲ್ಲ ನಿಂತ್ಕೊಂಡು ಹೋಗ್ಬೇಕು.
ಬರ್ರಾಗ.
ನಡೀರಿ.
ಹೊಂಟಾಯ್ತ ನೀವು ಯಾರು ಕೊಟ್ಟಾರ ಬೇಕಾರೆ ಕರ್ಬಿಡ್ರಿ.
ಹೋಯ್ತಾನೆ ಅವನು.
ಇವಾಗ ಹುಡುಗಿ ಮನೆ ಹತ್ರದಿಂದ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ವಾಕಬಲ್ ಡಿಸ್ಟೆನ್ಸ್ ಇದೆ, ಹಾಗಾಗಿ ನಡ್ಕೊಂಡೇ ಹೋಗ್ತಾ ಇದ್ವಿ ದೇವಸ್ಥಾನದ ಹತ್ರ.
ಕಾರ ಕರ್ಕೊಂಡಿನ.
ಇದೇ ಕಾರು.
ಬಾಯ್ ಕಡೆ ಹಿಲ್ ಮದೇವ.
ಜಮ್ಮ ಮತ್ತೀರಿ ಏ ಅಪ್ಪ ಆರ್ಮಿ ಮತ್ತಿದ್ದೀನಿ ಹೆಂಗಿರಿ ಈಗಲೇ ನಡೀಕಿಲ್ಲ ಅಂತ ನಡೆಯಕ್ಕಾಗಿಲ್ಲ. ಆರ್ಮಿ ಮೇಂಟೆನ್ಸ್.
ದೇವಸ್ಥಾನದ ಹತ್ರ ಬಂದ್ವಿ. ಕಮ್ ಫ್ರಂಟ್ ಕಣ. ಏನೋ ಹೋಮ ಮಾಡಿದ್ದಾರೆ ಇವಾಗ.
ನೋಡಿ ಇಲ್ಲಿ ಹೆಂಗಾಡ್ತಾನ ತೋರ್ಸಕ.
ನೋಡಿ ಗೈಸ್, ಕರ್ಣ ಅವ್ರ ಅಪ್ಪನ ತೊಡೆ ಮೇಲೆ ಕುತ್ಕೋಬೇಕು ಅಂತ ಹೇಳ್ತಿದ್ದಾನೆ.
ಬೇಡ, ಓಡ್ಬಿಟ್ಟೆ ಬಾ.
ಹೊರ್ಗಡೆ ಹೋಗ್ಬೇಡ, ಬಾಯ್ ಕಡೆ.
ಬಾಯ್.
ಮದರ್ ಇಂಡಿಯಾ ಅವ್ರು ಇವಾಗ ಬರ್ತಿದ್ದಾರೆ ನೋಡಿ. ನಡ್ಕೊ ಬಂದ್ರಾ? ಯಾರಿದು ನನ್ನ ಪಕ್ಕ ಕೂತಿರೋದು?
ನಾನು.
ಅಲ್ಲ, ಇದು ಯಾರಿದು?
ಯಾರು?
ಇಲ್ಲಿ ಯಾರವರು?
ಎಲ್ಲಿ?
ಯಾರವರು?
ಅಮ್ಮಲಿ.
ಆ, ಯಾರು?
ಅಮ್ಮಲಿ. ಅಮ್ಮಲಿ.
ಜೋರಾಗೇಳು.
ಅಮ್ಮಲಿ.
ಏನಂತ ಕರಿಬೇಕು ನೀನು ಅವ್ರನ್ನ?
ಅಮ್ಮಲಿ ಅಂತ.
ಐ, ಚಿಕ್ಕಿ ಅನ್ಬೇಕು.
ಚಿಕ್ಕಿ ಎಂಬುದು ಅಮ್ಮಲಿ ಅಂತ.
ಚಿಕ್ಕಿ ಅನ್ಬೇಕು.
ಚಿಕ್ಕಿ ಎಂಬ.
ಚಿಕ್ಕಿ ಅನ್ಬೇಕು. ಹೊಡಿತಾರ ಅವ್ರ ಮನೆಯವರು. ಅಮ್ಮಲಿ.
ಚಿಕ್ಕಿ ಚಿಕ್ಕಿ.
ನೋಡಿ, ಇಲ್ಲಿ ನನ್ನ ಹುಡುಗನ ಕಡೆಯವ್ರು ಆ ಕಡೆ ಕೂತಿದ್ದಾರೆ. ನಾನು ಹುಡುಗಿ ಕಡೆಗೆ ಬಂದಿದ್ದೀನಿ. ಹುಡುಗಿ ಕಡೆಯವ್ರು ಕುತ್ಕೊಳ್ಳೋ ಕಡೆ ಬಂದು ಕುತ್ಕೊಂಡಿದ್ದೀನಿ ಇವಾಗ. ಅವರೆಲ್ಲ ಹುಡುಗನ ಕಡೆ ಕೂತವ್ರೆ. ಶಿಫ್ಟ್ ಆಗ್ತಿದ್ದೀನಿ ಪುನಃ ಹುಡುಗರ ಕಡೆಗೆ. ಏನಂತ?
ಹೆಂಗೆ ಕಾಲ್ ಇದೆ ಹಾಕ್ತಾರೆ.
ಎಲ್ಲಿ ಎಲ್ಲಿ ಆಗ್ತವ್ರ? ರೆಡಿ ಮಾಡ್ತಿದ್ದಾರೆ ಹುಡುಗನ ಇವಾಗ.
ಜುಮ್ಕಿ ಇದೆ, ಜುಮ್ಕಿಯಾ?
ಇಲ್ಲಿ ನೋಡಿ,
ನಿನ್ ಮದ್ವೆಗೆ ಹಾಕ್ಸಿ ಬಿಡು.
ಕಾಲ್ ಚೈನ್ ಹಾಕ್ತವ್ರ ನೋಡಿ. ನಮ್ ಕಡೆ ಸಂಪ್ರದಾಯ ಹುಡುಗನ್ಗೆ ಓಲೆ ಮತ್ತೆ ಕಾಲ್ ಚೈನ್ ಎಲ್ಲ ಹಾಕ್ತಾರೆ.
ಕಾಲುಂಗ್ರ.
ಆ.
ಅತ್ತೆ.
ಎಲ್ಲರೂ ಸೇರ್ಕೊಂಡು ರೇಗಿಸ್ಕೊಂಡು ರೆಡಿ ಮಾಡ್ತಾ ಇದ್ವಿ ಅಣ್ಣನ್ನ.
ಏ ಮಮ್ಮಿ, ಅದ್ಯಾಕಂಗ್ ಕಟ್ತಿದ್ಯಾ?
ಹಿಂಗ ಹಾಕ್ಬಿಟ್ಟು ಹಿಂಗ್ ನೇತಾಕ್ತಾರೆ.
ಅದೇ.
ಹಾ, ಹಂಗೆ. ಹಾ, ಅಷ್ಟೇ.
ಮಮ್ಮಿ, ಇಲ್ಲಿ ನೋಡು, ಬಿಡು, ನಾನು ಕಟ್ತೀನಿ.
ಹಿಂಗೆ ಹಾಕಿ.
ಅವಳೇ ಈ ಪಾಡಿದಪ್ಪ ಇಕ್ಕಂದಿಲ್ಲ ಕಣ. ಆ ಅವೆಣ್ಣೆ ಪಾಡಿದಪ್ಪ ಇಕ್ಕಂದಿಲ್ಲ ಆಂಟಿ.
ಕರೆಕ್ಟಾಗಿ ಇಲ್ಲಿಗೆ ಇಲ್ಲಿ ಇಲ್ಲಿಗೆ ಒಳಗೆ ಹಾಕ್ಸು.
ಅವೆಣ್ಣೆ ಪಾಡಿದಪ್ಪ ಇಕ್ಕಂದಿಲ್ವಲ್ಲ?
ಹಾ, ದಾರ ಕಟ್ ಮಾಡ್.
ಆಮೇಲೆ ಬರಕಿಲ್ಲ.
ಅಲ್ಲ, ಅವು ಮೂನೇ ಪಾಡಿದಪ್ಪ ಕಿವಿಗೆ ಇಕ್ಕಿಲ್ಲಪ್ಪ.
ಇಲ್ಲ.
ನೀವು ನೋಡ್ರಿ, ಈ ಪಾಡಿದಪ್ಪನೇ ತೆಗ್ದಿದ್ದೀರಿ.
ದಾರ
ಕಟ್ ಮಾಡ್ಬಿಡು ಏನಿದ್ರೆ ಏನು ಚಾಕು ಏನಾರ ಇದ್ರೆ.
ಕಟ್ ಮಾಡ್ಬೇಕು. ಏನಿಲ್ವಲ್ಲ.
ಓ, ಜೋಮಾಲೇಶ್ವರ ಮಾಡ್ತಾವ್ರೆ.
ಝೂಮ್ ಅಲ್ಲಿ ತೆಗಿಬೇಡಿ, ನಮ್ದು ತೆಗೀರಿ.
ನೀನ್ ಇರೋದೇ ಗೋಡೆ ಇಲ್ಲಿ ಇಲ್ಲಿ.
ಕಾಲುಂಗ್ರ, ಏ ಕಾಲುಂಗ್ರ.
ರಾಜರು ಪೇಡೆ ಅಂತ ಬಿಡೋದೆ. ರಾಜರು ಪೇಟೆ, ರಾಜರು ಪೇಟೆ ತಗೊಂಡಾರ ಮನೆ ಪೇಟೆ.
ಕಟ್ಟೋದೆಲ್ಲ ಕಟ್ಟಿಕ್ಕಿವ.
ರಾಜರು ಪೇಟೆ,
ಬುಡ ಏನ್ ಹಿಂಗಂತಿ?
ರಾಜರು ಪೇಟೆ ತಗೊಂಡಾರ.
ಏನ ಜುಮ್ಕಿ?
ಯಾಯ್, ಸರಿ ಹಾಕಿಲ್ಲ.
ಲೋ, ಅಣ್ಣ ಬಿಡಕಲ್ಲ, ಬಿದ್ದೋಗ್ಬಿಡುತ್ತೆ.
ಹೂ ಸಿಕ್ಸ್ಬೇಕು ಅಂತ.
ಈ ಪೇಡೆ ತರ್ಬಾರ್ದಾಯ್ತು.
ವೈಟ್ ಪೇಟೆ ನೋಡ್ಕೆ ತರ್ಬೇಕಾರೆ.
ರಾಜರ ಪೇಟ ತಂದ್ರೆ ಹಿಂಗೆ.
ಪಕ್ಕ ಅದು ಪಕ್ಕ.
ಓ, ಯಾಕ ಪೇಟೆ ಇದು?
ಹಂಗದಲ್ಲ ಪುಟ್ಟ, ಜುಮ್ಕಿನಲ್ಲ ಪುಟ್ಟ.
ಹಂಗಾರ ಪೇಟೆ ನಿತ್ತಂದಲ್ಲ.
ಪಕ್ಕ ಅದು ಅಂತಂದು.
ಇದ್ಯಾಕ ಇಲ್ಲಿ ಇದ್ದೀನಿ?
ಇದು ಹಣೆ ಕಟ್ಟದದು.
ವೈಟ್ ಪೇಟೆ ಸಿಗ್ಲಿಲ್ವಾ? ಯಾವ
ಅದು ತಂದಿದ್ದಾರೆ ಏನಾರು?
ಅದ್ಕ ಕಟ್ಬೇಕು ಇಲ್ಲಿಗೆ.
ಏನದು?
ಹಾ, ಇದು
ಅದೇನೋ ತಂದು ಅದು ತಂದಿದ್ದಾರೆ ಏನಾದ್ರು ತಂದಿದ್ದಾರೆ.
ಕಟ್ಬಿಟ್ಟು ಇಲ್ಲಿಗೊಂದು ಪಿನ್ ಹಾಕ್ಬಿಟ್ಟು ಮಾಡ್ಸೋದು.
ಹೂವೇ ಹಾಕಿ
ಏ ಹೂ ಬಂತು.
ಅದು ಕಟ್ತಿರಲ್ಲ, ಅದಕ್ಕೆ ಏನಂದ್ರು?
ಅದು ತಂದಿರ್ಬೇಕು, ಕೇಳಿ ಅವ್ರನ್ನ ಕೊಡ್ಬೋದು.
ತಂದಿರಲ್ಲ, ಅದು ತಂದಿರ್ತಾರೆ ಕೆಲವರು.
ಏ, ಬಟ್ಟೆ ಪಾಸಿಂಗ್ ಅವೆಲ್ಲ ತಂದಿದ್ರು ಅವ್ರು. ಅಡಿ ಟೈಟ್ ಮಾಡಂಟಿ ಅದ.
ಟೈಟ್ ಆಗಲ್ಲ ಅದು, ಏನಿಲ್ಲ.
ಟೈಟ್ ಆಗದೆ ಅದೇನೋ ಐಕಿಲ್ಲ.
ಅದು ಅಲ್ಲಲ್ಲಿ ಎಳೆದ್ರೆ ಮಾತ್ರ ಬರೋದು.
ನೀವೇ ಕೇಳ್ರಲ್ಲ ಅಲ್ಲಿ.
ಈ ಪಂಚಾಯತ್ಗೆ ವೈಟ್ ಪೇಟೆ ಇದೆ.
ಆನಾಗೈತೆ, ಫಸ್ಟ್ ನೋಡಿ ಡುಡ, ನೋಡಿ.
ಆನಾಗಿದ್ದೆ.
ಯಾಕದ?
ಡುಡ, ಆನಾಗೈತೆ ನೋಡಿ.
ಹಾ, ನೋಡಾಯ್ತಾ? ಟೈಮಿಂಗ್ಸ್ ಆಯ್ತಾ?
ನೋಡಿ.
ಲೆಫ್ಟಿಗೆ ಹಾಕ್ಬಿಡ, ಲೆಫ್ಟಿಗೆ ಹಾಕ್ಬಿಡಿ.
ಏ ಏ, ಬೇಡ ಕಣಂತೆ.
ಪಿನ್ನ ಬೇಕಾ? ಪಿನ್ನ.
ಕಾಲುಂಗ್ರ ಕಾಲುಂಗ್ರ ಹೋಗೆ.
ಮಲ್ಗೆ ಇದು ಅದೆಲ್ಲ ಕೊಡೋದು.
ಸುದಲ್ಲೇ ಹೂವು.
ಅಲ್ಲೆಲ್ಲ ನೋಡ್ದೆ ಇಲ್ಲ.
ಏ ಆಂಟಿ, ಕಾಲುಂಗ್ರಂತೆ.
ಲೋ, ಏನ್ ನಮ್ಮದು?
ಕಾಲುಂಗ್ರನು ಬೇಕಾ?
ಕಾಲುಂಗ್ರ ಹಾಕಂತೆ, ಕಾಲುಂಗ್ರವ. ಲೋ ಬುಡ್ಡ.
ಅವಳ ಕೆಳಗಡೆ ಇಟ್ಕೊಂಡವಳೆ.
ನಾಳೆ ಲೋ, ಅಲ್ಲಿ ಯಾರು ನನ್ನ ಕೆಲಸದವ್ರು ಮದುವೆ ಬಂದ್ರೆ ಇವನೇ ಪೂಟ್ಕೊಂಡಲ್ಲ ಕಲ, ಮದುವೆ ಅಂತ
ಅಲ್ಲಿ ನೋಡು, ಅದ್ರೊಳಗಡೆ ನೋಡು.
ಕಟ್ಟಿ ಅಲ್ಲಿಗೆ ಸಂಬಂಧಿಗೆ ಹಿಂದಿ ಕಟ್ಟಿ, ಉಸೆಸ್ ಕಟ್ಟಿ ಇದಕ್ಕಿಲ್ಲ
ಹೊಂಟಿದ್ರೆ ಕಲ.
ದೀಕ್ಷಾ ಕೊಡು.
ಹಾಗೆ.
ಅಕ್ಕ, ಹಿಡ್ಕ ನೀನು ಕಾಣಿಸ್ತೈತಿಲ್ಲ.
ನೀನ್ ನೋಡ್ತಾ ಇದ್ದೀಯ, ಅದ್ರೊಳಗಡೆಯಿಂದ ನೋಡು. ಕೊಡಿ ಇಲ್ಲಿ.
ಕಾಲುಂಗ್ರ ಏನ್ ಮಾಡೋದು?
ಬಾವ ಬಾಮೈದಂಗೆ ಏನದು ಬಾಸಿಂಗನ? ಹಾ, ಏನದು ಅದ್ರ ಹೆಸ್ರೇನು? ಬಾಸಿಂಗ ಅಂತಾನೆ. ಮಮ್ಮಿ, ಇದ್ರ ಹೆಸ್ರೇನು?
ಇಲ್ಲ ಹಾಕು.
ಇದ್ರ ಹೆಸ್ರೇನು?
ಆಂಟಿ ಜಾಗ ಬಿಡಿ ಸ್ವಲ್ಪ,
ಪಟ್ ಬಸ್ಸಿಂಗ ತೆತ್ತದ ಅಂತಾರಲ್ಲ.
ಹಾ, ಅದೇನೆ
ಜಾಗ
ಜಾಗ ಬಿಡಿ.
ಅಲ್ಲ, ಇಸ್ಕೊಬ ಮಾವತ್ತವೋ.
ಬಾಸಿಂಗ, ಪಟ್ಟ ಬಾಸಿಂಗ ಕಟ್ತಾವ್ರೆ.
ಅವ್ಯಾಕಂಟಿ ಹಾಕಿ.
ಈ ಕಡೆ ತಿರ್ಗೋ ಪುಟ, ಪುಟ ಈ ಕಡೆ ತಿರ್ಗೋ.
ದೇವ್ರೇ ಭಗವಂತ.
ಹಾ ಓಕೆ, ಕರೆಕ್ಟಾಗಿ ಮಧ್ಯಕ್ಕಿದ್ದ.
ಹುಡ್ಗ ರೆಡಿ.
ಕಾಲುಂಗ ಹಾಕ್ತರು.
ಹಾ, ರೆಡಿ ಆದ್ರು ಹುಡ್ಗ.
ನಾಮ ಈಗ ಹಣೆಗೆ ಏನೂ ಇಲ್ಲ.
ಸಿಬೋದ ನೋಡ್ತಿದ್ದಾಳೆ.
ಹಾ.
ಯಾರಮ್ಮ ಅಯ್ಯೋ?
ಇಲ್ಲಿ ನೋಡಿ, ಕಾಲುಂಗ್ರ ಹಾಕ್ತವ್ರೆ ಇವಾಗ.
ಆಯ್ತದ ಇದು.
ಒಂಚೆ ಆಗೈತದ ನೋಡಿ ಸಿಬೋದ.
ಮಾಮೂಲಿ ಕಾಲು
ಏಯ್ ಜಾಗ ನೋಡ, ಈ ಕಡೆ ಬರ. ಹಾ
ಮಾಮೂಲಿ ರಿಂಗ್ ರಿಂಗ್ ಹಾಕ್ಬೇಕಾಯ್ತು.
ಓ
ಹಾ
ಇಷ್ಟೇ ಕಾಯ್ಕಿಲ್ಲ, ಫುಲ್ ಗಟ್ಟಿ.
ಆಗ್ತಲ್ವಾ ಪೆಟ್ಟಿಗೆ?
ಏ, ಯಾವ್ದಾದ್ರು ಒಂದ್ ಬೆರಳಿಗೆ ಹಾಕಿ ಆಗೋದಕ್ಕೆ.
అంటే ಪಕ್ಕದ ಕ್ಯಾಕಂటే
ಏ ಅದಕ್ಕೆ ಹಾಕು, ಪಕ್ಕಕ್ಕೆ ಹಾಕು,
ಕಿರ್ಬಳ್ಳಿ ಕಿರ್ಬಳ್ಳಿಗೆ ಹೇಗೆ?
ಮಮ್ಮಿ, ಚಿಕ್ಕದ್ಕೆ ಹಾಕಿ.
ಮಗ ಪಕ್ಕಕ್ಕೆ ಹಾಕು, ಪಕ್ಕಕ್ಕೆ ಹಾಕಿ ಅದಕ್ಕೆ.
ಬೇಡ ಬಿಡು.
ಯಾವ ಬೆರಳಿಗಾಗುತ್ತೆ? ಎರಡ್ ಕಾಲ್ಗೂ ಹಾಕು ಮಮ್ಮಿ.
ಇದಕ್ಕೆ ಹಾಕಿ, ಇದಕ್ಕೆ.
ಇದಕ್ಕೆ ಹಾಕ್ಬೇಕಷ್ಟೇ.
ಮಮ್ಮಿ,
ಇದಕ್ಕೆ ಆಯ್ತದೆ ಕತೆ, ಹಾಕಿ ಇದಕ್ಕೆ.
ಏಯ್
ಆ ಕಾಲ್ಗೆ ಹಾಕಿ, ಇನ್ನೊಂದ್ ಕಾಲ್ಗೆ, ಇನ್ನೊಂದ್ ಕಾಲ್ಗೆ ಹಾಕು.
ಹಾ.
ಒಂದೇ ಕಾಲ್ಗೆ ಹಾಕ್ತಿದ್ದೀರಲ್ಲ.
ಹೋಯ್ತಾನೆ ಇವಾಗ.
అంటే ಪಿಂಚ ಬರ್ದೋದು ಕಣಂಗಡಿ.
ಏ ಕೊಡೋ, ಬೇಡ ಕೊಡೋ, ಬೇಡ.
ಆಮೇ ಅದೇ.
ದೊಡ್ಡ ದಪ್ಪ ದೊಡ್ಡ
ಅಯ್ಯೋ,
ಏ ಕೊಡು ಕೊಡು,
ಇಸ್ಕಲ್ಲ.
ಸಾಹಸ ಮಾಡಿದ್ರೆ ಬೇಡ ಬೇಡ ಕತೆ ತೆಗಿ.
ನಡಿ ಅಲ್ಲ ಹೆಸರು ತರ್ಲಿ.
ಆಮೇಲೆ ಪಿಚ್ಚಕ್ ಆಗದ ಬೇಡ, ಏನ್ ಮಾಡೋದು ಬೇಡ.
ಕುಂಕುಮ ಇಕ್ಕೆ.
ದೊಡ್ಡ ತರದೆ ತಾಳಿ.
ದೊಡ್ಡದಾಗೆ ದೊಡ್ಡದಾಗೆ.
ದೊಡ್ಡ ತರದೇರಿ.
ಎಲ್ಲ ನೀಟಾಗಿ.
ಬೇಡ ಬೇಡ ಅಂತ ಚೂರಿ ಕಂಡಿ. ಸಾಕಲ್ವಾ?
ಸಾಕು ಸಾಕು.
ಇವ್ರು ನಗಾಡ್ತಾರೆ ಅವ್ರದ್ದು
ದೊಡ್ಡದಾಗಿ ನನ್ನ ಮಗ ಲೋಕಿ, ಈ ನನ್ನ ಮಗನ ಮದುವೆಲಿ ಗಿಫ್ಟ್ ಕ್ಯಾನ್ ಹಾಕ್ಬೇಕು ನನ್ನ ಮಗನಿಗೆ.
ಲಿಫ್ಟಿಗೆ ಬೇಡ ಲಿಫ್ಟಿಗೆ ಎತ್ಕೊಬೇಡ.
ಲಿಪ್ಟಿಕ ಇಂಥ ಸಾರು ಮಾಡ್ತೀನಿ ಅಂತಾರ.
ಚಿನ್ನ ಹೋಗಿ ಲಿಫ್ಟಿಗೆ ಹೋಗಲ್ಲ. ಲಿಪ್ಟಿಕ್ಕು ಕಣ್ಕಪ್ಪು ಎಲ್ಲ ಸುರಪ್ ಕೊಡ್ರೆ ಹಾಕ್ಲ ಒಂಚೂರು ಹುಡುಗಿ ಕಪ್ಪ ಇದ್ದು.
ಇಂಥ ಸಾರು ಬಿಡಲ್ಲ. ಸಾಕು, ಎಲ್ಲಿ ಕಾಣ್ತದೆ? ಯಾಕೋ ಮಕ್ಕ ಕಪ್ಪ ಆಗ್ಬಿಟ್ಟದೆ, ಎಲ್ಲಿ ಕಾಣ್ತದೆ ಬಿಡ ನಾವು.
ಅಲ್ಲಿಂದ ಬೆವತ್ಕ ಬಂದಾನೆ.
ಹಾ, ಬಿಸ್ಲ ತಿರ್ಗತ್ತಲ್ಲ.
ಸುನ ಪೌಡರ್ ಹಾಕಿರಲ್ಲ.
ಸಾಕು ಸಾಕು.
ಹಾ, ಸಾಕಲ್ವಾ?
ಸಾಕು.
ಲಾಸ್ಟ್ ನಂಬರ್ 20 ಯಾರೋ ಮಾಡ್ತಾವ್ರೆ ಅವಾಗಿಂದ.
ಏನೋ ಇವನ ಮಗ,
ಹೌದಾ?
ಇವನ 70 70 ಅನ್ಕೊಂಡ್ ಬರ್ತಾನೆ.
ತರ್ಲೆ.
ಕಂಡದೆ ನೋಡ್ರ.
ಇಲ್ಲಿ ನೋಡಿ ಇವ್ರಿಬ್ರು ಕತೆನ.
ಅಲ್ಲಿ ನೋಡ್ಲೆ.
ಖುಷಿಯಾಗೋರೆ.
ಪುಟ್ಟು ನೋಡಿದ್ರೆ ಗೊತ್ತಿಲ್ಲ.
ಹಲೋ, ಮೂಡ್ಲು ಪಾಳ್ಯದಲ್ಲಿ ಇದ್ದೀರಾ?
ಟೆಂಟ್ ರೋಡು.
ಇಲ್ವಾ? ಬೇಡ.
ಎಲ್ಗೋಗ್ತಿದ್ದೀರಾ ಇವಾಗ? ಎಲ್ಲ ಕಾಶಿ ಯಾತ್ರೆಗೆ ಬೇಡವಾ ನಮ್ಮ ಹುಡುಗಿ?
ಕಾಸಿ ಯಾತ್ರೆ. ಬೇಕು.
ಮತ್ತೆ ಹೋಗ್ತಿದ್ರ ಕಾಶಿ ಯಾತ್ರೆಗೆ?
ಇದು ಇನ್ನೊಂದು ಏನೋ ಕೊಡ್ತಾರೆ ಹೆಗ್ಲಿಗೆ, ಬೀಸಣಿಗೆ ಏನೋ ಕೊಡ್ತಾರೆ ಕದ.
ಹಾ, ಬೇಸಣಿಗೆ.
ಬೀಸಣಿಗೆ ಇಲ್ವೇನ?
ಇವಾಗ ಹುಡುಗ ಕಾಶಿ ಯಾತ್ರೆಗೆ ಹೋಗ್ತಾ ಇದ್ದಾನೆ. ಇವಾಗ ಕಾಶಿ ಯಾತ್ರೆಗೆ ಹೋಗ್ತಿದ್ದ ಹುಡುಗನ್ನ ತಡೆದು ಅಣ್ಣ ಮತ್ತೆ ಅತ್ತಿಗೆ ಹುಡುಗನ ಪಾದ ತೊಳೆದು ಪೂಜೆ ಮಾಡ್ತಾ ಇದ್ದಾರೆ.
ಇಂದ್ರಿಯ.
ಸ್ವಲ್ಪ ಸ್ವಲ್ಪ ನೀರು ಹಾಕಡೆ ಕಾಲು. ಎರಡು ಅದು ಹಂಗೆ ಇರಲಿ ನೀರು.
ಪಾದ ಪೂಜೆ ಮಾಡ್ತಿದ್ದಾರೆ.
ದೇವ್ರನ್ನ ಬೇಡ್ಕಪ್ಪ, ನಾನು ಒಳ್ಳೇದು ಕೊಡಪ್ಪ, ಇವರೆಲ್ಲ ನಿಮ್ಮ ಪಾದ ನನ್ನ ಪಾದ ಮುಟ್ತವ್ರೆ ಅಂತ ನೀವು ದೇವ್ರ ಪ್ರಾರ್ಥನೆ ಮಾಡ್ಕೋಬೇಕು. ಕರೆಕ್ಟಾಗಿ ಕಾಲು ಜೋಡಿಸ್ಕೊ. ಹೂ ಮಡಗಿ.
ಇವು ಬಿಡು ಮಡ್ಗೆ.
ಇದೆಲ್ಲ ಗಂಧ ಕಡೆ ಕಸ್ಕೊ. ಕರ್ಪೂರ.
ಹೇಯ್,
ಕಾಲಂತಕ್ಕೆ ಮಡಿಕೆಲ್ಲ ಈಗ ಮುಂದ್ಗಡೆ ಅಲ್ಲಿಗೆ.
ನಮ್ಮ ಮಮ್ಮಿಯವರು ಇನ್ಸ್ಟ್ರಕ್ಟ್ ಮಾಡ್ತಿದ್ದಾನೆ, ಇನ್ಸ್ಟ್ರಕ್ಟರ್ ಎಕ್ಸ್ಪೀರಿಯನ್ಸ್ ಮೇಲೆ ಇನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮದುವೆ ಕಂಟಿನ್ಯೂಷನ್ ಪಾರ್ಟ್ 3ಯಲ್ಲಿ ಬರುತ್ತೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.